ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೇಷ್ಠ ತಾಂಡವ್ ಹತ್ರ ಸಿಟ್ಟು ಮಾಡಿಕೊಂಡು ಬರ್ತಾ, ನನ್ನ ತಲೆ ಚಿಟ್ಟು ಹಿಡಿತಿದೆ, ಎಲ್ಲದಕ್ಕೂ ಭಾಗ್ಯ ಭಾಗ್ಯ, ಅವಳ ಜೊತೆ ಕಂಪೇರ್ ಮಾಡಿ ನನ್ನ ಸಾಯಿಸ್ತಿದ್ದಾರೆ, ಎಲ್ಲನೂ ಅವಳೊಬ್ಳಿಗೆ ಗೊತ್ತಿರೋದಾ ಅಂತಾಳೆ. ಆಗ ಪೂಜಾ ಬಂದು, ಏನು ಮೇಡಮ್ ಏನೋ ಗೊಣಗ್ತಿದ್ದೀರಾ ಅಂತಾಳೆ. ನಾನೇನಾದರೂ ಗೊಣಗ್ತೀನಿ, ಯಾಕೆ ಬಂದು ಬಂದು ಕೊಂಕು ಮಾತಾಡ್ತೀಯ ಅಂತಾಳೆ ಶ್ರೇಷ್ಠ. ನಿನಗೆ ಹೆದರ್ಕೊಂಡು ಕೊಂಕು ಮಾತೆಲ್ಲ ಆಡೋ ಸೀನ್ ಇಲ್ಲಮ್ಮ, ಏನೋ ಬಾಲ ಸುಟ್ಟು ಬೆಕ್ಕಿನ ಹಾಗೆ ಆಡ್ತಿದ್ಯಲ್ಲ ಅದಕ್ಕೆ ಕೇಳಿದೆ. ಏನೋ ಒಂದು ಮನೆ ಸೊಸೆ ಆಗೋದು ಇಷ್ಟು ಕಷ್ಟ ಅಂತ ಗೊತ್ತಾಗ್ತಿದೆಯಾ? ಒಂದು ಸಂಸಾರ ಅನ್ನೋದು candle light dinner, birthday party, surprise gifts ಅಷ್ಟೇ ಇರುತ್ತೆ ಅಂದ್ಕೊಂಡಿದ್ಯಾ ಅಂತಾಳೆ ಪೂಜಾ. ಹಾಗಂತ ಬಂದು ನಾನು ನಿನ್ನ ಹತ್ರ ಹೇಳಿದ್ನೇನೆ ಅಂತಾಳೆ ಶ್ರೇಷ್ಠ. ಇಲ್ಲಪ್ಪ, ಏನೇ ಹೇಳು ಬಾವ ಫಾರ್ the first time ಕರೆಕ್ಟಾಗಿ ಮಾತಾಡಿದರು, ನೆನ್ಪಿಟ್ಕೋ. ಬಾವನ ಮರ್ಯಾದೆ ನಿನ್ನ ಕೈನಲ್ಲಿದೆ, ಸ್ವಲ್ಪನೂ ಹೆಚ್ಚು ಕಮ್ಮಿ ಮಾಡಿದರೂ ನಾವಲ್ಲ ಭಾವನೆ ನಿನ್ನನ್ನು ಮನೆಯಿಂದ ಆಚೆ ಹಾಕ್ತಾರೆ ಅಂತಾಳೆ ಪೂಜಾ. ಹೆದರಿಸ್ತಿದ್ಯಾ ಅಂತಾಳೆ ಶ್ರೇಷ್ಠ. ಪೂಜೆಗೆ ನೈವೇದ್ಯ ಮಾಡೋದು ಅಂದರೆ ಆಟ ಅಲ್ಲ, ಅದೊಂದು ದೊಡ್ಡ ಜವಾಬ್ದಾರಿ, ಅದಿವಾಗ ನಿನ್ನ ಮೇಲೆ ಬಿದ್ದಿದೆ. ಅಕ್ಕಪಕ್ಕ ಜನ ಎಲ್ಲ ಬರ್ತಾರೆ, ಅವ್ರ ಮುಂದೆ ಎಲ್ಲ ಎಡವಟ್ಟಾಯಿತು ಅಂದರೆ ಅಷ್ಟೇ. ಅಡುಗೆ ಮನೆಯಲ್ಲಿ ಲಟ್ಟಣಿಗೆ ಇರುತ್ತಲ್ಲ, ಅದನ್ನು ತಗೊಂಡು ಕುಸುಮ ಅತ್ತೆ ನಿನಗೆ ಕಟಕಟ ಅಂತ ಕುಟ್ಬಿಡ್ತಾರೆ. ನಿನ್ನ ಅವರದ್ದು ಒಂದು ಮುಖ ನೋಡಿದ್ಯಾ? ಯಾವ ಹೋಟೆಲಿನಿಂದ ಆರ್ಡರ್ ಮಾಡ್ತೀಯಾ ನೋಡ್ಕೊ ಅಂತಾಳೆ ಪೂಜಾ. ನಾನು ಯಾವ ನೈವೇದ್ಯನೂ ಮಾಡಲ್ಲ ಅಂತಾಳೆ ಶ್ರೇಷ್ಠ. ಇದೇ ಕಣೆ ನಿನಗೆ ಮಾರಿ ಹಬ್ಬ, ಏನೋ ಕಾದಿದೆ ಅಂತ ಪೂಜಾ ಹೋಗ್ತಾಳೆ. ಆಗ ತಾಂಡವ್ ಬರ್ತಾನೆ. ಪೂಜಾ ಏನೇನೋ ಹೇಳಿಬಿಟ್ಟು ಹೋದ್ಲು ಅಂತಾಳೆ ಶ್ರೇಷ್ಠ. ಅದೇನೋ ಆರ್ಡರ್ ಅಂತೆಲ್ಲ ಹೇಳ್ತಿದ್ರಲ್ಲ, ನೈವೇದ್ಯನ ಆರ್ಡರ್ ಮಾಡ್ತಾರಾ ಅಂತಾನೆ ತಾಂಡವ್. ನಾನೆಲ್ಲಿ ಹೇಳಿದೆ, ಅವಳೇ ಟಾಂಟ್ ಮಾಡಿದ್ದು ಅಂತಾಳೆ ಶ್ರೇಷ್ಠ. ಅಮ್ಮ ಹೇಳಿದ್ದನ್ನು ನೀನು ಮಾಡು, ಹಠ ಮಾಡಿ ಇಲ್ಲಿಗೆ ಬಂದಿದ್ದೀವಿ, ಎಲ್ಲರ ಮುಂದೆ ಕಾಮಿಡಿ ಪೀಸ್ ಆಗೋದು ಬೇಡ ನೀ, ಪ್ಲೀಸ್ ನನಗೋಸ್ಕರನಾದರೂ ಮಾಡು ಅಂತಾನೆ ತಾಂಡವ್. ಸರಿ ಬೇಬಿ, ನಿನಗೋಸ್ಕರನಾದರೂ ಮಾಡ್ತೀನಿ, ಏನೂ ತಪ್ಪು ಮಾಡಲ್ಲ ಅಂತ ಶ್ರೇಷ್ಠ ಅವನ್ನ ತಪ್ಕೋತಾಳೆ. ಈಚೆ ಭಾಗ್ಯ ಪೂಜೆಗೆ ದೇವರಿಗೆ ಹೂವಿನ ಅಲಂಕಾರ ಮಾಡುವಾಗ ಅಲ್ಲೇ ಅವಳು ಕರಿಮಣಿ ಸಿಕ್ಕಾಕೊಳ್ಳುತ್ತೆ. ಆಗ ಭಾಗ್ಯ ನಿಧಾನಕ್ಕೆ ಕರಿಮಣಿನ ತೆಗೆದು ಆತಂಕದಿಂದ ದೇವರನ್ನು ನೋಡಿ, ಏನು ದೇವರೇ ಇದು, ಯಾಕೆ ಕಷ್ಟನ ಮುಂದೆ ಇದೆ ಅಂತ ಈ ಥರ ಮುನ್ಸೂಚನೆ ಕೊಡ್ತಿದ್ಯಾ ಅಂತ ಮೇಲ್ಗಡೆ ನೋಡುವಾಗ ಅಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ತಪ್ಕೊಂಡಿರ್ತಾರೆ. ಆಗ ಭಾಗ್ಯ ಕಣ್ಣೀರನ್ನು ಒರೆಸ್ಕೋತಾಳೆ. ಆಗ ಧರ್ಮರಾಜ್ ಭಾಗ್ಯನ ನೋಡಿ, ದೇವರೇ ನನ್ನ ಮಗಳ ಕಷ್ಟನ ನನ್ನ ಕೈನಲ್ಲಿ ನೋಡೋಕ್ಕಾಗ್ತಿಲ್ಲ, ಈ ಮನೆಗೋಸ್ಕರ ಜೀವ ತೆಗಿತಾ ಇರೋ ಜೀವ ಅದು, ಶರಣು ನಿನಗೆ, ದಯವಿಟ್ಟು ಇವಳ ಸಂಕಟಕ್ಕೊಂದು ಮುಕ್ತಿ ಕೊಡಪ್ಪ ಅಂತ ಕೈ ಮುಗಿತಾರೆ. ಈಚೆ ಶ್ರೇಷ್ಠ ಭಾಗ್ಯಂಗೆ ಸರಿಯಾಗಿ ಪಾಠ ಕಲಿಸಬೇಕು ಅಂತ ಭಾಗ್ಯನ ಹತ್ರ ಬಂದು, ಏ ಭಾಗ್ಯ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವೇನೆ ಅಂತಾಳೆ. ಯಾಕೋ ನಿನ್ನ ನಾಲಿಗೆ ವಿಚಿತ್ರವಾಗಿ ಆಡ್ತಿದೆ, ಹುಷಾರಾಗಿದ್ಯಾ ತಾನೆ ಅಂತಾಳೆ ಭಾಗ್ಯ. ನಾನು ಹುಷಾರಾಗಿದ್ದೀನಿ, ನೀನು ಮಾಡೋ ಕೆಲಸದಿಂದ ನನ್ನ ತಲೆ ಚಿಟ್ಟು ಹಿಡಿತಿದೆ ಅಂತಾಳೆ ಶ್ರೇಷ್ಠ. ನಾನೇನಾದರೂ ನಿನ್ನ ಸುದ್ದಿಗೆ ಬಂದ್ನಾ ಅಂತಾಳೆ ಭಾಗ್ಯ. ನಾಟಕ ಮಾಡಬೇಡ, ಗೆಟ್ ಲಾಸ್ಟ್, ನಡಿಯೇ ಇಲ್ಲಿಂದ ಅಂತಾಳೆ Shreshtha. Get lost, hello madam, ಕಷಾಯ ಏನಾದರೂ ಕುಡಿತೀರಾ ಅಂತಾಳೆ ಭಾಗ್ಯ. ಏಯ್, ನಾನು ಈ ಮನೆ ಫ್ಯೂಚರ್ ಸೊಸೆ ಕಣೆ, ನಿನಗೇನೇ ಇಲ್ಲಿ ಕೆಲಸ? ರೈಟ್ ರೈಟ್ ಅಂತಾಳೆ ಶ್ರೇಷ್ಠ. ನೈವೇದ್ಯ ಮಾಡೋದು ಅಂದರೆ ಪಾರ್ಟಿ ಮಾಡಿದ ಹಾಗಲ್ಲ ಅಂತಾಳೆ ಭಾಗ್ಯ. ಫಸ್ಟ್ ನೀನು ಇಲ್ಲಿಂದ ಹೋದರೆ ಸರಿ ಅಂತಾಳೆ ಶ್ರೇಷ್ಠ. ನೋಡು ಶ್ರೇಷ್ಠ, ನೀನು ಪ್ರಸಾದ ಮಾಡೋಕೆ ಹೋದರೆ ಎಡವಟ್ಟಾಗೋದಂತೂ ಪಕ್ಕಾ. ಸತ್ಯನಾರಾಯಣ ಪೂಜೆಯಲ್ಲಿ ಎಡವಟ್ಟಾದರೆ ಮನೆಗೆ ಒಳ್ಳೆಯದಲ್ಲ. ನಾನು ಹೇಳೋದನ್ನು ಸಮಾಧಾನವಾಗಿ ಕೇಳು. ಈ ವಿಷಯದಲ್ಲಿ ಜಗಳ ಮಾಡೋದು ಬೇಡ ಅಂತಾಳೆ ಭಾಗ್ಯ. ಓಹೋ, ನೀನು ದೊಡ್ಡದಾಗಿ ನೈವೇದ್ಯ ಮಾಡಿ ಫೋಸ್ ಕೊಟ್ಟು ನನ್ನ ಬೈಸೋ ಪ್ಲ್ಯಾನಾ ಅಂತಾಳೆ ಶ್ರೇಷ್ಠ. ಹಾಗೆಲ್ಲ ಏನೂ ಇಲ್ಲ ಶ್ರೇಷ್ಠ ಅಂತಾಳೆ ಭಾಗ್ಯ. ನಿನ್ನ ಡ್ರಾಮಾ ಬೇಡ, ಫಸ್ಟ್ ನಡಿ ಇಲ್ಲಿಂದ ಅಂತ ಭಾಗ್ಯನ ಎಳೆದು ಆಚೆ ಹಾಕಿ ಅಡುಗೆ ಮನೆಯ ಒಂದು ಗೆರೆನ ಎಳೆದು, ಈ ಮನೆ ಸೊಸೆ ನಾನು, ತಾಂಡವ್ ಹೆಂಡತಿ ನಾನು, ಹಾಗಾಗಿ ಈ ಮನೆ ನಂದು ಅಂದಮೇಲೆ ಈ ಅಡುಗೆ ಮನೆ ಉಸ್ತುವಾರಿ ಕೂಡ ನಂದೇ. ನೀನು ಈ ಮನೆಗೆ ಅತಿಥಿ ಅಷ್ಟೇ ಕಣೆ. ನಿನ್ನ ಬಿಸ್ನೆಸ್ ಏನಿದ್ರೂ ಹೊರಗಡೆ. ನೀನು ಯಾವತ್ತಿದ್ರೂ ತಾಂಡವ್ ಹೇಳೋ ಹಾಗೆ ದಡ್ಡಿ ಭಾಗ್ಯನೇ. ನಿನ್ನಂಥ ದಡ್ಡಿಯಿಂದ ನಾನೇನೂ ಕಲಿಬೇಕಾಗಿಲ್ಲ ಕಣೆ. ಏನಂದೆ, ನನಗೆ ಅಡುಗೆ ಬರಲ್ಲ ಅಂತ ಇಡೀ ಜಗತ್ತಿಗೆ ಗೊತ್ತು ಅಂದ್ಯಲ್ಲ, ಹಾಗೆ ಎಂ ಬಿ ಎ ಮುಗಿಸಿರೋ ವೆಲ್ ಎಜುಕೇಟೆಡ್ ಅಂತಲೂ ಎಲ್ರಿಗೂ ಗೊತ್ತಿರಬೇಕಲ್ವಾ? ಟಾಪ್ ಮೋಸ್ಟ್ ಕಾಲೇಜಲ್ಲಿ ಓದಿರೋಳು ನಾನು. ಆಫ್ಟರ್ ಆಲ್ ನಿನ್ನಂಥ ಗುಗ್ಗುಗೆ ಇದೆಲ್ಲ ಮಾಡೋಕ್ಕೆ ಬರುತ್ತೆ ಅಂದರೆ ನನ್ನಂಥವಳಿಗೆ ನೈವೇದ್ಯ ಮಾಡೋಕ್ಕೆ ಬರಲ್ವಾ? So you just stay away from my kitchen ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ನೀರೇನಾದರೂ ಬೇಕಾ? ನೀನು ದಡ್ಡಿ ಅಂದ ತಕ್ಷಣ ಸಿಟ್ಟಾಗೋಳಲ್ಲ ನಾನು. ನಿನ್ನ ಎಂ ಬಿ ಎ ಕ್ಲಾಸಲ್ಲಿ ಸತ್ಯನಾರಾಯಣ ಪೂಜೆಗೆ ನೈವೇದ್ಯ ಮಾಡೋಕ್ಕೂ ಹೇಳ್ಕೊಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಸರಿ ಸರಿ, ನೀನೇ ಅಡುಗೆ ಮನೆ ತುಂಬ ತಕತೈ ಅಂತ ಕುಣಿಯುವಾಗ ನಾನ್ಯಾಕೆ ಅಡುಗೆ ಮನೆಗೆ ಬರಲಿ? ನಿನ್ನಿಂದ ಏನಾದರೂ ಪೂಜೆಗೆ ತೊಂದರೆ ಆದರೆ ನಾನಂತೂ ಸುಮ್ಮನಿರಲ್ಲ ಅಂತ ಭಾಗ್ಯ ಹೋಗ್ತಾಳೆ. ನಾನೆಲ್ಲನೂ ಸರಿ ಮಾಡಿ ನಿನ್ನ ಕೊಬ್ಬಿಳಿಸ್ತೀನಿ. ನನಗೆ ಬರಲಿಲ್ಲ ಅಂದರೆ ಏನು, ಫ್ರೆಂಡ್ಗೆ ಕಾಲ್ ಮಾಡಿ ಕೇಳ್ತೀನಿ ಅಂತ ಫ್ರೆಂಡ್ಗೆ ಕಾಲ್ ಮಾಡಿ ನೈವೇದ್ಯದ ಬಗ್ಗೆ ಕೇಳ್ತಾಳೆ. ರವೆಲಿ ಮಾಡಬೇಕು ಅಂತ ಫ್ರೆಂಡ್ ಹೇಳ್ತಾಳೆ. ಇನ್ನೂ ಇಂಟರ್ನೆಟ್ಟಲ್ಲಿ ನೋಡ್ತೀನಿ, ರವೆದು ಬೆಸ್ಟ್ ರೆಸಿಪಿ ಉಪ್ಪಿಟ್ಟು, ಅದನ್ನು ಮಾಡ್ತೀನಿ ಅಂತ ರವೆ ಹುರಿದು ಉಪ್ಪಿಟ್ಟನ್ನು ಮಾಡಿ ತಿಂದು ರುಚಿ ನೋಡಿ, ವಾವ್ ಏನು ಸಖತ್ತಾಗಿದೆ ಉಪ್ಪಿಟ್ಟು, ಭಾಗ್ಯ ಇವತ್ತು ಹೇಗೆ ಗೆಲ್ತೀಯಾ ಅಂತ ನಾನು ನೋಡ್ತೀನಿ ಅಂತಾಳೆ ಶ್ರೇಷ್ಠ. ಈಚೆ ಪೂಜೆಗೆ ಎಲ್ಲ ತಯಾರಿ ಆಗಿರುತ್ತೆ. ಪಕ್ಕದ ಮನೆಯವರು ಬಂದಿರ್ತಾರೆ. ಭಾಗ್ಯ ಪೂಜೆಗೆಲ್ಲ ರೆಡಿನಾ, ನೈವೇದ್ಯ ತಂದಿಡಮ್ಮ ಅಂತಾರೆ ಪುರೋಹಿತರು. ಸರಿ ಅಂತ ಭಾಗ್ಯ ಹೇಳ್ತಾಳೆ. ಆಗ ಶ್ರೇಷ್ಠ ನೈವೇದ್ಯ ತಂದು, ನೈವೇದ್ಯ ರೆಡಿಯಾಗಿದೆ ಪುರೋಹಿತರೆ ಅಂತಾಳೆ. ಭಾಗ್ಯನ ನೋಡಿ ಸ್ಮೈಲ್ ಮಾಡ್ತಾಳೆ. ಏನು ಕುಸುಮ ಅವ್ರು, ಏನು ಇವಳೆಲ್ಲಿ ಅಂತಾರೆ ಪಕ್ಕದ ಮನೆಯವರು. ಇದು ನನ್ನ ಮನೆ, ನಾನು ಇಲ್ಲಿಲ್ಲದೆ ಇನ್ನೆಲ್ಲಿರಬೇಕು? ಈ ನೈವೇದ್ಯನ ನಾನೇ ಮಾಡಿರೋದು, ಸಾರಿ, ಈ ಮನೆ ಫ್ಯೂಚರ್ ಸೊಸೆಯಾಗಿರೋ ನಾನೇ ಈ ಮನೆ ನೈವೇದ್ಯ ಮಾಡಿರೋದು. ಪುರೋಹಿತರೆ ನೀವಿನ್ನೂ ಪೂಜೆ ಶುರು ಮಾಡ್ಬೋದು ಅಂತಾಳೆ ಶ್ರೇಷ್ಠ. ಅಮ್ಮ ಇವಳೇನಮ್ಮ ಇಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದಾಳೆ, ಏನು ನೈವೇದ್ಯ ಮಾಡಿರ್ಬೋದು ಅಂತಾಳೆ ಪೂಜಾ. ಇವಳು ಅತಿಯಾಗಿ ಆಡ್ತಿರೋದು ನೋಡಿದರೆ ನನಗೆ ಅನುಮಾನ ಬರ್ತಿದೆ ಕಣೆ, ಏನೋ ಸಮಸ್ಯೆ ಆಗಿದೆ ಅನ್ನಿಸ್ತಿದೆ ಅಂತಾರೆ ಸುನಂದ. ವಾವ್ ಶ್ರೇಷ್ಠ, ನೈವೇದ್ಯಕ್ಕೆ ನೀನೇ ಎಲ್ಲ ರೆಡಿ ಮಾಡಿದ್ಯಾ ಅಂತಾನೆ ತಾಂಡವ್. ಹ್ಞೂ ತಾಂಡವ್, ಈ ಮನೆ ಸೊಸೆ ಅಲ್ವಾ ನಾನು, ಕುಸುಮ ಅತ್ತೆ ಹೇಳಿದ ಜವಾಬ್ದಾರಿನ ಅಚ್ಚುಕಟ್ಟಾಗಿ ಮಾಡಬೇಕಲ್ವಾ ಅಂತಾಳೆ ಶ್ರೇಷ್ಠ. ಆಗ ತಾಂಡವ್ ಕ್ಲಾಪ್ಸ್ ಮಾಡ್ತಾ, very good Shreshtha, very good, ನೋಡಿದ್ಯಾ ಅಮ್ಮ ನಿನ್ನ ಸೊಸೆನ ಎಷ್ಟು ಜಾಣೆ ಅಂತ, ಒಂದು ಅವಕಾಶ ಕೊಡಬೇಕು ಅಷ್ಟೇ, ಒಂದೇ ಒಂದು ಸಾಕು. ಪುರೋಹಿತ್ರೆ, ನೀವೀಗ ಆರಾಮಾಗಿ ಪೂಜೆ ಶುರು ಮಾಡ್ಬೋದು ಅಂತಾನೆ ತಾಂಡವ್. ನೈವೇದ್ಯ ಇಲ್ಲಿಡಮ್ಮ ಅಂತಾರೆ ಪುರೋಹಿತರು. ಶ್ರೇಷ್ಠ ಇಡ್ತಾಳೆ. ನಮ್ಮ ಮನೆ ಗೆಸ್ಟ್ ಭಾಗ್ಯ ಅವರೇ, ಈ ನೈವೇದ್ಯ ತಯಾರು ಮಾಡೋ ಖುಷಿ ಬೇರೆನೇ ಅಲ್ವಾ? ಇಂಥ ಭಾಗ್ಯ ಸಿಕ್ಕಿದ್ದು ನನಗೆ ಏಳೇಳು ಜನ್ಮದ ಪುಣ್ಯ ಅಂತಾಳೆ ಶ್ರೇಷ್ಠ. ದೀಪ ಹಚ್ಚಮ್ಮ ಅಂತಾರೆ ಪುರೋಹಿತರು. ಕುಸುಮ ದೀಪ ಹಚ್ತಾರೆ. ಪೂಜೆಗೆ ಪೂಜೆನ ಮಾಡ್ತಾರೆ ಪುರೋಹಿತರು. ಆರತಿ ಮಾಡ್ತಾರೆ ಕುಸುಮ. ನೈವೇದ್ಯಕ್ಕೆ ಮುಚ್ಚಿದ ಬಾಳೆಲೆ ತೆಗೆದು ನೋಡಿ ಪುರೋಹಿತರು, ಕುಸುಮ ಅವರೇ ಏನಿದು ಪ್ರಮಾದ ಅಂತಾರೆ. ಏನಾಯಿತು ಅಂತಾರೆ ಕುಸುಮ. ಏನಾಯ್ತಾ? ಇಷ್ಟು ವರ್ಷದಲ್ಲಿ ನಾನು ಎಷ್ಟೋ ಕಡೆ ಪೂಜೆ ಮಾಡಿದ್ದೀನಿ, ಈ ರೀತಿ ಎಡವಟ್ಟು ಎಲ್ಲೂ ಆಗಿರಲಿಲ್ಲ. ನೈವೇದ್ಯಕ್ಕೆ ಉಪ್ಪಿಟ್ಟಿಡೋದಕ್ಕೆ ಇದೇನು ಮದುವೆ ಮನೆ ಕೆಟ್ಟೋಯ್ತೇನಮ್ಮ? ಇದು ಪೂಜೆಗೆ ನನ್ನ ಸತ್ಯನಾರಾಯಣ ಸ್ವಾಮಿಗೆ ಮಾಡ್ತಿರೋ ಅಪಚಾರ. ಮರ್ಯಾದಸ್ತ್ರ ಮನೆ ಅಂತೀರಾ, ಈ ರೀತಿ ಮಾಡೋದು ಸರಿನಾ ಅಂತಾರೆ ಪುರೋಹಿತರು. ಪುರೋಹಿತರೆ, ನಾನು ಮಾಡಿರೋ ನೈವೇದ್ಯ ಚೆನ್ನಾಗಿಲ್ವಾ ಅಂತ ನೈವೇದ್ಯನ ಬಾಯಿಗೆ ಹಾಕೋತಾಳೆ ಶ್ರೇಷ್ಠ. ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಿರ್ತಾರೆ. ಏನಾಗಿದೆ ಪುರೋಹಿತರೆ, ಟೇಸ್ಟ್ ಚೆನ್ನಾಗಿದೆಯಲ್ಲ, ಯಾಕೆ ಕಿರ್ಚಾಡ್ತಿದ್ದೀರಾ ಅಂತಾಳೆ ಶ್ರೇಷ್ಠ. ಕುಸುಮ ಅವರೇ, ಯಾರು ಈ ಹುಡುಗಿ? ಇಂಥ ಹುಡುಗಿನ ಸೊಸೆ ಮಾಡ್ಕೊಂಡಿದ್ದೀರಾ? ಛೀ, ಮೊದಲೇ ಪ್ರಮಾದ ಆಗಿದೆ. ಇಲ್ಲ ಪೂಜೆ ನಾನು ಮಾಡಲ್ಲ, ಇದೇ ಕೊನೆ ಕುಸುಮ ಅವರೇ, ಇನ್ನು ಮುಂದೆ ನಿಮ್ಮನೆ ಯಾವ ಪೂಜೆಗೂ ನಾನು ಬರೋದಿಲ್ಲ ಅಂತಾರೆ ಪುರೋಹಿತರು. ಪುರೋಹಿತರೆ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ, ಚಿಕ್ಕ ಹುಡುಗಿ ಏನೋ ಗೊತ್ತಿಲ್ಲದೆ ಅಚಾತುರ್ಯ ಆಗೋಗಿದೆ, ನೀವು ಪೂಜೆ ಬಿಟ್ಟು ಹೋದರೆ ಮನೆಗೆ ಒಳ್ಳೆಯದಾಗಲ್ಲ ಅಂತಾಳೆ ಭಾಗ್ಯ. ಇಷ್ಟೊಂದು ಕಾಳಜಿ ಇರೋರು ಇಂಥ ದಡ್ಡಿಗೆ ಯಾಕಮ್ಮ ಜವಾಬ್ದಾರಿ ವಹಿಸಿದ್ರಿ, ಮಕ್ಕಳ ಆಟನ ಇದು ಅಂತಾರೆ ಪುರೋಹಿತರು. ದಯವಿಟ್ಟು ಕ್ಷಮಿಸಿ ಅಂತಾಳೆ ಭಾಗ್ಯ. ಕ್ಷಮಿಸಿ ಏನು ಪ್ರಯೋಜನ, ನೈವೇದ್ಯ ಇಲ್ಲದೆ ಪೂಜೆ ಹೇಗಮ್ಮ ಮಾಡೋದು ಅಂತಾರೆ ಪುರೋಹಿತರು. ನೈವೇದ್ಯ ನಾನು ಮಾಡಿಕೊಡ್ತೀನಿ ಅಂತಾಳೆ ಭಾಗ್ಯ. ಏನಮ್ಮ ಹೇಳ್ತಿದ್ಯಾ, ಈಗಲೇ ಪ್ರಮಾದ ಆಗಿದೆ, ನೀನು ನೋಡಿದರೆ ಮತ್ತೆ ನೈವೇದ್ಯ ಮಾಡ್ತೀನಿ ಅಂತಿದ್ಯಲ್ಲ, ತಮಾಷೆ ಮಾಡ್ತಿದ್ಯಾ? ಮುಹೂರ್ತದ ಸಮಯ ಐದು ನಿಮಿಷ ಇದೆ, ಅಷ್ಟರಲ್ಲಿ ಹೇಗಮ್ಮ ನೈವೇದ್ಯ ಮಾಡ್ತೀಯಾ ಅಂತಾರೆ ಪುರೋಹಿತರು. ಮಾಡ್ತೀನಿ ಪುರೋಹಿತರೆ, ನನ್ನ ಮೇಲೆ ನಂಬಿಕೆ ಇಡಿ, ಇವತ್ತು ಯಾವುದೇ ವಿಘ್ನ ಇಲ್ಲದೆ ಪೂಜೆ ನೆರವೇರಲೇಬೇಕು, ನಾನು ಮಾಡ್ತೀನಿ ಅಂತಾಳೆ ಭಾಗ್ಯ. ಬೇಡ ಭಾಗ್ಯ, ಐದು ನಿಮಿಷದಲ್ಲಿ ಮಾಡೋಕ್ಕಾಗಲ್ಲ ಅಂತಾರೆ ಪಕ್ಕದ ಮನೆಯವರು. ಇಲ್ಲ, ಪೂಜೆ ನಡೀಲೇಬೇಕು, ನಾನು ನೈವೇದ್ಯ ಮಾಡ್ಕೊಂಡು ಬರ್ತೀನಿ ಅಂತ ಭಾಗ್ಯ ಒಳಗೆ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.